ಗೀತಾ ಮಹಾತ್ಮೆ. ಅಕ್ಷರಾಣಾಮಕಾರೋಸ್ಮಿ ದ್ವಂದ್ವಃ ಸಾಮಾಸಿಕಸ್ಯ ಚ ಅಹಮೇವಾಕ್ಷಯಃ ಕಾಲಃ ಧಾತಾಹಂ ವಿಶ್ವತೋಮುಖಃ. ಅಕ್ಷರಗಳಲ್ಲಿ ಅಕಾರವೂ ನಾನೇ, ಎಂದಿಗೂ ನಾಶವಾಗದ ಕಾಲವೂ ನಾನೇ, ದ್ವಂದ್ವ ಸಮಾಸವೂ ನಾನೇ ಮತ್ತು ಎಲ್ಲರ ರಕ್ಷಣೆ ಮಾಡುವವನು ನಾನೇ ಎಂದು ಭಗವಂತನು ಭಗವದ್ಗೀತೆಯ 10ನೇ ಅಧ್ಯಾಯದ 33ನೇ ಶ್ಲೋಕದಲ್ಲಿ ಹೇಳಿದ್ದಾನೆ. ಎಲ್ಲ ಅಕ್ಷರಗಳು ಪವಿತ್ರವೇ ಆಗಿದ್ದರೂ ಅವುಗಳ ಪೈಕಿ ಅಕಾರವು ಹೆಚ್ಚು ಶ್ರೇಷ್ಠ. ಅಕಾರವು ಎಲ್ಲ ಅಕ್ಷರಗಳಿಗೂ ಮೂಲ. ಹೀಗಾಗಿ ಅಕಾರವೇ ಭಗವಂತನ ಒಂದು ವಿಭೂತಿ. ಸಮಾಸಗಳಲ್ಲಿ ದ್ವಂದ್ವ ಸಮಾಸವು ಶ್ರೇಷ್ಠವಾದದ್ದು. ಸಮಾಸವೆಂದರೆ ಶಬ್ದಗಳ ಅರ್ಥಪೂರ್ಣ ಜೋಡಣೆ. ಸಂಸ್ಕೃತ ಸಾಹಿತ್ಯದಲ್ಲಿ ಸಮಾಸಗಳಿಗೆ ತುಂಬ ಮಹತ್ವವಿದೆ. ಸಂಸ್ಕೃತ ಮಾತೆಯ ಹಿರಿಯ ಮಗಳಂತಿರುವ ಕನ್ನಡ ಭಾಷೆಯಲ್ಲಿಯೂ ಸಮಾಸಗಳಿವೆ. ಸಮಾಸದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಶಬ್ದಗಳು ಸೇರಿದಾಗ ಒಂದೇ ಪದವಾಗುತ್ತದೆ. ದ್ವಂದ್ವ ಸಮಾಸದ ವಿಗ್ರಹವಾಕ್ಯದಲ್ಲಿ ಎಲ್ಲ ಪದಗಳಿಗೂ ಸಮಾನವಾದ ಪ್ರಾಧಾನ್ಯತೆ ಇದೆ. ಇದುವೇ ದ್ವಂದ್ವ ಸಮಾಸವನ್ನು ಶ್ರೇಷ್ಠವೆಂದು ಎತ್ತಿ ಹೇಳಲು ಕಾರಣ. ಉಳಿದ ಸಮಾಸಗಳಲ್ಲಿ ಯಾವುದೋ ಒಂದು ಪದಕ್ಕೆ ಮಾತ್ರ ಪ್ರಾಧಾನ್ಯತೆ ಇದ್ದು ಉಳಿದ ಪದಗಳು ಅದನ್ನು ವರ್ಣಿಸುತ್ತವೆ. ಹೀಗಾಗಿ ಸಮಾಸಗಳಲ್ಲಿ ದ್ವಂದ್ವ ಸಮಾಸವೇ ಶ್ರೇಷ್ಠ. ಅದು ಪರಮಾತ್ಮನ ಒಂದು ವಿಭೂತಿ. ಅಕ್ಷಯ ಕಾಲ ತಾನೇ ಆಗಿದ್ದೇನೆಂದು ಭಗವಂತ ಹೇಳುತ್ತಿದ್ದಾನೆ. ಅಕ್ಷಯ ಕಾಲವೆಂದರೆ ಕ್ಷಯವಿಲ್ಲದ, ಅಂದರೆ ಆದಿ ಅಂತ್ಯವಿಲ್ಲದ ಕಾಲ. ಅನಾದಿಯೂ ಅನಂತವೂ ಆದ ಕಾಲ ಪರಮಾತ್ಮನ ಸ್ವರೂಪವೇ ಆಗಿದೆ. ಧಾತಾಹಂ ವಿಶ್ವತೋಮುಖಃ ಎಂದರೆ ಪರಮಾತ್ಮನು ವಿಶ್ವರೂಪಿಯಾಗಿದ್ದು ಕರ್ಮಫಲಗಳನ್ನು ಜೀವಿಗಳಿಗೆ ಕೊಡುವವನಾಗಿದ್ದಾನೆ ಎಂಬುದು ಈ ವಾಕ್ಯದ ಸಂಕ್ಷಿಪ್ತ ಅರ್ಥ. ಜೀವಿಗಳು ಇಚ್ಛೆಪಟ್ಟೋ ಇಚ್ಛೆ ಪಡದೆಯೋ, ಶ್ರದ್ಧೆಯಿಂದಲೋ ಅಶ್ರದ್ಧೆಯಿಂದಲೋ ಕರ್ಮಗಳನ್ನು ಮಾಡುತ್ತಾರೆ. ಆ ಕರ್ಮಗಳಿಗೆ ತಕ್ಕುದಾದ ಫಲವನ್ನು ಕೊಡುವ ವ್ಯವಸ್ಥೆ ಭಗವಂತನ ಸೃಷ್ಟಿಯಲ್ಲಿದೆ. ಹಾಗೆ ನೋಡಿದರೆ ಕರ್ಮಗಳಿಗೆ ಫಲವನ್ನು ಕೊಡುವ ದೇವತೆಗಳಿದ್ದರೂ ಅವರಿಗೆ ಫಲಗಳನ್ನು ಕೊಡುವ ಸಾಮರ್ಥ್ಯ ಮಿತವಾದದ್ದು. ಪರಮಾತ್ಮನ ಸಾಮರ್ಥ್ಯ ಅನಂತವಾದದ್ದು. ಆದ್ದರಿಂದಲೇ ಇಲ್ಲಿ ಅವನನ್ನು ವಿಶ್ವತೋಮುಖನೆಂದು ಕರೆದಿದ್ದಾರೆ. ಮಾತ್ರವಲ್ಲ, ಬೇರೆ ಬೇರೆ ದೇವತೆಗಳ ರೂಪದಲ್ಲಿ ಫಲ ಕೊಡಿಸುವವನು ಅವನೇ.
ಪರಮಾತ್ಮನು ಈ ಲೋಕದಲ್ಲಿ ಅನಿತ್ಯವಾಗಿ ತೋರುವ ಎಲ್ಲ ವಸ್ತುಗಳಿಗಿಂತಲೂ ನಿತ್ಯನು, ಚೇತನಗಳಿಗೆ ಚೈತನ್ಯವನ್ನು ಕೊಡುವವನು, ತಾನೊಬ್ಬನೇ ಆಗಿದ್ದರೂ ಬಹುದೊಡ್ಡ ಸಂಖ್ಯೆಯ ಭಕ್ತರ ಅಭೀಷ್ಟವನ್ನು ಈಡೇರಿಸುವವನೂ ಆಗಿದ್ದಾನೆ. ಒಬ್ಬನೇ ಅನೇಕ ರೂಪದಿಂದ ಇದ್ದು ಅನೇಕರಿಗೆ ಫಲವನ್ನು ಕೊಡುವುದೇ ವಿಶ್ವತೋಮುಖನಾದ ಅವನ ಫಲಪ್ರದತ್ವ. ಹರಿ ಓಂ.